ನೋಡಿ ಸರ್, ಈ ರಸ್ತೆ ಏನು ಕಾಣ್ತೈತಿ, ರಸ್ತೆಗೆ ಬಂದಿರುವಂಥ ಜಾಗ 2 ಎಕರೆ 18 ಕುಂಟೆ. ಈ ರೋಡ್ ಫ್ರಂಟ್ಗೆ ಒಂದು 50ರಿಂದ 60 ಅಡಿ ಸಿಕ್ಕುತ್ತೆ ನೋಡಿ. 50ರಿಂದ 60 ಅಡಿ ರೋಡ್ ಫ್ರಂಟ್ಗೆ ಸಿಕ್ಕುತ್ತಾ. ಇದೇ ಜಾಗ 2 ಎಕರೆ 18 ಕುಂಟೆ ಇರುವಂಥ ಜಾಗ ನೋಡಿ. ಈ ಕಡೆ ಈಶಾನ್ಯದ ಮೂಲ ಬೆಳೆದೈತೆ ನೋಡಿ. ಇಲ್ಲಿಂದ ನೋಡ ಆ ದೊಡ್ಡ ಮರದವರೆಗೂ ಬರ್ತಾ ಒಂದು 50ರಿಂದ 60 ಅಡಿ ಬರ್ತಾರೆ ರೋಡ್ ಫ್ರಂಟು. ಇಷ್ಟೇ ಜಾಗ ಸಿಕ್ಕೋದು ನೋಡಿ. ಇದೇ ಜಾಗ ನೋಡಿ, ಆ ಕಡೆ ಈಶಾನ್ಯದ ಮೂಲ ಬೆಳೆದೈತೆ. ಇದು ಮುಂದ್ಗಡೆ ಫ್ರಂಟು 35 ಕುಂಟೆ ಬಂದಿರುವಂಥ ಜಾಗ ನೋಡಿ. ಈ ಕಡೆ ಜಾಗ, ಈ ಕಡೆಗೆ ಹಿಂದ್ಗಡೆಗ 1 ಎಕರೆ 26 ಕುಂಟೆ. ಟೋಟಲು 2 ಸರ್ವೆ ನಂಬರ್ ಐತೆ. ಮಳವಳ್ಳಿದಾಗ ಬರೀ ಕೇವಲ 12 ಕಿಲೋಮೀಟರ್ ದೂರದಲ್ಲಿರುವಂಥ ಜಾಗ. ಈ ಜಮೀನಿಗೆ ಅಟ್ಯಾಚ್ ಆಗಿರುವಂಥ ಜಾಗ ನೋಡಿದ್ದು 1 ಎಕರೆ 26 ಕುಂಟೆ. ಅಲ್ಲಿಗೆ ಟೋಟಲು 2 ಎಕರೆ 18 ಕುಂಟೆ ಬರ್ತದ. ಇನ್ನು ಕೆಳಕ್ಕೂ ಒಂದು 20 ಕುಂಟೆ ಸಿಗ್ತದೆ ಕೆಳಗಡೆಗೂ. ಆಲ್ರೆಡಿ ರೆಡಿ ಇರೋಂಥ ಜಾಗ ನೋಡಿ. ಇದು ಏನು ಕಾಣ್ತೈತೆ ಇದೇ ಜಾಗ ನೋಡಿ, 1 ಎಕರೆ 26 ಕುಂಟೆ, ಒಂದೇ ಸರ್ವೆ ನಂಬರ್ ಇದು. ಕೆಳಗಡೆ ಇನ್ನು 20 ಕುಂಟೆ 30 ಕುಂಟೆ ರೆಡಿ ಇದೆ ನೋಡಿ. ಇದು 35 ಕುಂಟೆ ಇರುವಂಥ ಜಾಗ. ಒಳ್ಳೆ ವಾಸ್ತುಕ್ಕೋಸ್ಕರ ಐತೆ. ಸೂರ್ಯ ಹುಟ್ಟ ಕಡೆಗೆ ರೋಡು, ಜಮೀನು ಎಲ್ಲ ಐತೆ. ವಾಟರ್ ಬೆಲ್ಟ್ ಅಂತೂ ತುಂಬ ಚೆನ್ನಾಗಿದೆ. ಬೆಂಗಳೂರವ್ರದ್ದೆಲ್ಲ ತೋಟ, ಫಾರ್ಮ್ ಹೌಸ್ಗಳೆಲ್ಲ ಐತೆ ಇಲ್ಲಿ ಸುತ್ತ. ಮಳವಳ್ಳಿಯಿಂದ ಕೇವಲ 12 ಕಿಲೋಮೀಟರ್ ದೂರದಲ್ಲಿರುವಂಥ ಜಾಗ ಇದು. ಬಸ್ ರೋಡಿಂದ 1 ಕಿಲೋಮೀಟ್ರು. ಟೋಟಲು 2 ಎಕರೆ 18 ಕುಂಟೆ, 2 ಸರ್ವೆ ನಂಬರ್ ಬರ್ತದ. ಆಲ್ರೆಡಿ ಬೇರೆಯವ್ರು ಪರ್ಚೇಸ್ ಮಾಡಿದ್ದಾರೆ. 1.40 ಹೇಳ್ತಾ ಇದ್ದಾರೆ. ಒಂದು 30 ಆಗ್ಬೋದು, 35 ಆಗ್ಬೋದು. ಕುಂಟೆ 1,40,000 ಹೇಳ್ತಿದ್ದಾರೆ. 30 ಆಗ್ಬೋದು, 35 ಆಗ್ಬೋದು. ಎಲ್ಲ ಲೀಗಲ್ ಡಾಕ್ಯುಮೆಂಟು, ಜನರಲ್ಲು, ಡೈರೆಕ್ಟ್ ರಿಜಿಸ್ಟ್ರೇಷನ್ಗೆ ಐತೆ. ತಾರ್ ರೋಡ್ಗೆ ಅಟ್ಯಾಚ್ ಆಗಿರುವಂಥ ಜಾಗ. ಮಳವಳ್ಳಿಯಿಂದ 12 ಕಿಲೋಮೀಟ್ರ್ ದೂರದಲ್ಲೈತೆ. ತಾರ್ ರೋಡ್ ಎಂಟ್ರೆನ್ಸು 50ರಿಂದ 60 ಅಡಿ ಸಿಕ್ಕುತ್ತೆ. ತೋಟ ಮಾಡ್ಕೊ ಆರಾಮಾಗಿ ಮನೆ ಕಟ್ಕೊಂಡು ಪಕ್ಕದಲ್ಲೆಲ್ಲ ಲೈನ್ ಹೋಗೈತೆ. ವಾಟರ್ ಬೆಲ್ಟು ಚೆನ್ನಾಗೈತೆ. ಪಕ್ಕದಲ್ಲೂ ಒಂದು ಕೆರೆನೇ ಐತೆ. ಬೋರಿಲ್ಲ, ಖಾಲಿ ಜಾಗ. ಒಳ್ಳೆ ಇದಂತೂ ಬಾಕ್ಸಾಗಿ ಸ್ಕ್ವೇರ್ ಆಗೈತೆ. ಈ ಕಡೆ ನೋಡಿ ಹಿಂಗೆ ಹೋಗಿ ಈಶಾನ್ಯದ ಮೂಲೆ ಈ ರೀತಿ ಹೋಗೈತೆ ಹಿಂಗೆ ಆ ಪರ್ಜ ಇರೋವರೆಗೂ. ಟೋಟಲ್ 2 ಎಕರೆ 18 ಕುಂಟೆ ಬರ್ತದ. 2 ಸರ್ವೆ ನಂಬರು. ಕುಂಟೆ 1.40 ಹೇಳ್ತಾರೆ. 30 ಆಗ್ಬೋದು, 35 ಆಗ್ಬೋದು. 1 ಲಕ್ಷದ.
ಕುಂಟ 1.40 ಹೇಳ್ತಾ ಇದ್ದಾರೆ.